ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಾವು ಪೈಗಂಬರರ ಕಬರಿಗಳ ಬಗ್ಗೆ ಮಾತನಾಡುವಾಗ ಮೊದಲಿಗೆ ಮನಸ್ಸಿಗೆ ಬರುವುದು ಮಧ್ಯಪ್ರಾಚ್ಯ, ಪ್ಯಾಲೆಸ್ಟೈನ್, ಲೆಬನಾನ್, ಸಿರಿಯಾ, ಇರಾಕ್, ಈಜಿಪ್ಟ್ನಂತಹ ದೇಶಗಳು. ಅಲ್ಲಿ ಬಹುತೇಕ ನಗರಗಳಲ್ಲಿ ಮತ್ತು ಹಳ್ಳಿಗಳಲ್ಲಿ ಯಾವುದಾದರೂ ಒಬ್ಬ ಪೈಗಂಬರನ ಕಬರಿ ಇದೆ ಎಂದು ಹೇಳುತ್ತಾರೆ. ಅಲ್ಲಿ ಮಾತ್ರವಲ್ಲ, ವಿಶ್ವದ ಬೇರೆ ಬೇರೆ ಭಾಗಗಳಲ್ಲೂ ಪೈಗಂಬರರು ಬದುಕಿದ್ದರು ಎಂದು ನಂಬಲಾಗುತ್ತದೆ. ಆದ್ದರಿಂದ ಮಧ್ಯಪ್ರಾಚ್ಯದ ಹೊರಗೂ ಅವರ ಕಬರಿಗಳು ಇವೆ ಎಂದು ಹೇಳಲಾಗುತ್ತದೆ. ನಮ್ಮ ಭಾರತದಲ್ಲೂ, ಹಳೆಯ ಒಂದಿಷ್ಟು ಭಾರತದಲ್ಲೂ, ಅಂದರೆ ಪಾಕಿಸ್ತಾನವೂ ಸೇರಿದ್ದ ಕಾಲದಲ್ಲೂ ಹಲವಾರು ಪೈಗಂಬರರ ಕಬರಿಗಳು ಇವೆ ಎಂದು ಹೇಳುತ್ತಾರೆ. ಕೆಲವು ಕಬರಿಗಳು ಬಹಳ ಪ್ರಸಿದ್ಧ ಪೈಗಂಬರರವು ಎಂದು ಹೇಳಿದರೆ ನಿಮಗೆ ಆಶ್ಚರ್ಯವಾಗಬಹುದು. ಮೊದಲಿಗೆ ayodhyaಯಿಂದ ಶುರು ಮಾಡೋಣ. ಅಲ್ಲಿ ಒಂದು ದೊಡ್ಡ ಹಳೆಯ ಕಬರಿ ಇದೆ. ಅದು ಹಜರತ್ ಶೀಸ್ ಅಲೈಹಿಸ್ಸಲಾಂ ರವರದ್ದು ಎಂದು ಹೇಳುತ್ತಾರೆ. ಈ ಶೀಸ್ ಯಾರು? ಆದಂ ಪೈಗಂಬರರ ಮಗನು, ವಿಶ್ವದ ಎರಡನೇ ಪೈಗಂಬರನೂ ಆಗಿದ್ದವರು. ಬಹಳಷ್ಟು ಜನರು ಅಲ್ಲಿಗೆ ಹೋಗಿ ಜಿಯಾರತ್ ಅಂದರೆ ಆ ಕಬರಿಯನ್ನು ಭೇಟಿಯಾಗಲು ಹೋಗುತ್ತಾರೆ. ಆದರೆ ಇತಿಹಾಸದ ದಾಖಲೆಗಳು ಯಾವುದೂ ಸ್ಪಷ್ಟವಾಗಿ ಸಿಗುವುದಿಲ್ಲ. ಎಲ್ಲವೂ ಜನರು ತಲೆಮಾರುಗಳಿಂದ ಹೇಳಿಕೊಂಡು ಬರುವ ಕಥೆಗಳು ಮಾತ್ರ. ಆದರೆ ಐನೆ ಅಕ್ಬರಿ ಎಂಬ ಹಳೆಯ ಪುಸ್ತಕದಲ್ಲಿ ಇದರ ಬಗ್ಗೆ ಒಂದು ಸಣ್ಣ ಉಲ್ಲೇಖವಿದೆ. ಅದರಲ್ಲಿ ayodhyaಯ ಬಳಿ ಒಂದು ಉದ್ದವಾದ ಕಬರಿ ಇದೆ ಎಂದು, ಅದು ಶೀಸ್ ಪೈಗಂಬರರದ್ದು ಎಂದು ಜನರು ನಂಬುತ್ತಾರೆ ಎಂದು ಹೇಳುತ್ತದೆ. ಆದರೆ ಅದರಿಂದ ಮಾತ್ರ ಇದು ನಿಜ ಎಂದು ಹೇಳಲು ಸಾಧ್ಯವಿಲ್ಲ. ಯಾವುದೇ ರೀತಿಯಲ್ಲಿ ಮೂರು ಸಾವಿರದ ನಾನೂರು ವರ್ಷಗಳ ಹಿಂದೆ ಆ ಪುಸ್ತಕ ಬರೆಯುವಾಗಲೂ ಆ ಕಬರಿ ಅಲ್ಲಿತ್ತು ಎಂದು ತಿಳಿಯಬಹುದು. ಇದೇ ರೀತಿ ವಿಶ್ವದ ಬೇರೆ ಭಾಗಗಳಲ್ಲೂ ಶೀಸ್ ಪೈಗಂಬರರ ಕಬರಿ ಎಂದು ಹೇಳಲಾಗುವ ಸ್ಥಳಗಳಿವೆ. ಪ್ಯಾಲೆಸ್ಟೈನ್ನಲ್ಲಿ ಒಂದು, ಲೆಬನಾನ್ನಲ್ಲಿ ಒಂದು, ಇರಾಕ್ನಲ್ಲೂ ಒಂದು. ಆದರೆ ಇವೆಲ್ಲವೂ ದುರ್ಬಲ ದಾಖಲೆಗಳನ್ನೇ ಹೊಂದಿವೆ. ಆದ್ದರಿಂದ ಇವುಗಳಲ್ಲಿ ಯಾವುದು ನಿಜ ಎಂದು ನೂರು ಶೇಕಡ ಹೇಳಲು ಸಾಧ್ಯವಿಲ್ಲ, ತಿರಸ್ಕರಿಸಲು ಸಾಧ್ಯವಿಲ್ಲ. ayodhyaಯಲ್ಲೇ ಮತ್ತೊಂದು ಕಬರಿಯೂ ಇದೆ, ನೌಗಾಜಿ ಎಂದು ಹೆಸರು. ಒಂಬತ್ತು ಗಜ ಅಂದರೆ ಒಂಬತ್ತು ಯಾರ್ಡ್ ಉದ್ದವಿರುವ ಕಬರಿ. ಇದು ಹಜರತ್ ನೂಹ್ ಅಲೈಹಿಸ್ಸಲಾಂ ರವರದ್ದು ಎಂದು ಹೇಳುತ್ತಾರೆ. ನೂಹ್ ಪೈಗಂಬರರನ್ನು ಗೊತ್ತಲ್ಲವೇ? ದೊಡ್ಡ ಪ್ರವಾಹ ಬಂದಾಗ ಕಡಲಗಂಟೆಯನ್ನು ಮಾಡಿ ಮನುಷ್ಯರನ್ನು ಮತ್ತು ಪ್ರಾಣಿಗಳನ್ನು ರಕ್ಷಿಸಿದವರು. ಇಲ್ಲಿಯೂ ಸ್ಪಷ್ಟವಾದ ದಾಖಲೆಗಳು ಏನೂ ಇಲ್ಲ, ಎಲ್ಲವೂ ಜನರು ಹೇಳಿಕೊಂಡು ಬರುವುದು ಮಾತ್ರ. ಟರ್ಕಿ, ಲೆಬನಾನ್, ಅಜರ್ಬೈಜಾನ್ನಂತಹ ಸ್ಥಳಗಳಲ್ಲೂ ನೂಹ್ ಪೈಗಂಬರರ ಕಬರಿ ಎಂದು ಹೇಳಲಾಗುವ ಸ್ಥಳಗಳಿವೆ. ಆದರೆ ನೂಹ್ ಪೈಗಂಬರರ ಕಾಲದ ಘಟನೆಗಳನ್ನು ನೋಡಿದರೆ ಟರ್ಕಿಯಲ್ಲಿರುವುದು ಸ್ವಲ್ಪ ನಂಬಿಕೆಗೆ ಒಳಪಡುವಂತಿದೆ. ಈಗ ಪಂಜಾಬ್ನ ಸರ್ಹಿಂದ್ಗೆ ಹೋಗೋಣ.
ಅಲ್ಲಿ ಒಂದು ಸ್ಥಳದಲ್ಲಿ ಒಂಬತ್ತು ಕಬರಿಗಳು ಒಟ್ಟಿಗೆ ಇವೆ. ಇವು ಒಂಬತ್ತು ವಿಭಿನ್ನ ಪೈಗಂಬರರವು ಎಂದು ನಂಬಲಾಗುತ್ತದೆ. ಈ ಕಬರಿಗಳು ತುಂಬಾ ದೊಡ್ಡವು. ಕೆಲವು ಹನ್ನೆರಡು ಅಡಿ, ಕೆಲವು ಹದಿನೈದು, ಹದಿನೇಳು, ಇಪ್ಪತ್ತು ಅಡಿ, ಒಂದು ಇಪ್ಪತ್ತು ಅಡಿಗಿಂತಲೂ ಹೆಚ್ಚು. ಜನರು ಹೇಳುವುದು ಈ ಕಬರಿಗಳು ನಾಲ್ಕು ಸಾವಿರ ವರ್ಷಗಳಷ್ಟು ಹಳೆಯವು ಎಂದು. ಸುಮಾರು ನಾಲ್ಕು ಸಾವಿರದ ಐನೂರು ವರ್ಷಗಳ ಹಿಂದೆ ಹಜರತ್ ಮುಜದ್ದಿದ್ ಅಲ್ಫ್ ಸಾನಿ ಎಂಬ ಸೂಫಿ ವಿದ್ವಾಂಸರು ಇವುಗಳನ್ನು ಮೊದಲಿಗೆ ಕಂಡುಹಿಡಿದರು ಎಂದು ಹೇಳುತ್ತಾರೆ. ಅವರು ಅಕ್ಬರ್, ಜಹಾಂಗೀರ್ ಕಾಲದಲ್ಲಿ ಬದುಕಿದ್ದವರು. ಈ ಪ್ರದೇಶದೊಂದಿಗೆ ಸಂಬಂಧವಿತ್ತು. ಆದರೆ ಇಲ್ಲಿಯೂ ಲಿಖಿತ ದಾಖಲೆಗಳು ಯಾವುದೂ ಇಲ್ಲ. ಎಲ್ಲವೂ ಪಾರಂಪರಿಕವಾಗಿ ಹೇಳಿಕೊಂಡು ಬರುವ ಕಥೆಗಳು ಮಾತ್ರ. ಈಗ ಪಾಕಿಸ್ತಾನಕ್ಕೆ ನೋಡೋಣ. ಭಾರತ ಪಾಕಿಸ್ತಾನ ಗಡಿಯ ಸಮೀಪ ಪಾಕಿಸ್ತಾನದ ಗುಜರಾತ್ ಜಿಲ್ಲೆಯ ಒಂದು ಗ್ರಾಮದಲ್ಲಿ ಒಂದು ದೊಡ್ಡ ಕಬರಿ ಇದೆ. ಇನ್ನೂರು ಅಡಿಗಿಂತಲೂ ಹೆಚ್ಚು ಉದ್ದ. ವಿಶ್ವದ ಅತಿ ಉದ್ದದ ಕಬರಿಗಳಲ್ಲಿ ಒಂದು ಎಂದು ಹೇಳಬಹುದು. ಇದು ಹಜರತ್ ಕಬೀತ್ ಅಲೈಹಿಸ್ಸಲಾಂ ರವರದ್ದು ಎಂದು ಹೇಳುತ್ತಾರೆ. ಈ ಕಬೀತ್ ಯಾರು? ಆದಂ ಪೈಗಂಬರರ ಹಲವಾರು ಮಕ್ಕಳಲ್ಲಿ ಒಬ್ಬರು ಎಂದು ನಂಬಲಾಗುತ್ತದೆ. ಇದಲ್ಲದೆ ಪಾಕಿಸ್ತಾನದಲ್ಲಿ ಮತ್ತೊಂದು ದೊಡ್ಡ ಕಬರಿ ಇದೆ, ಹಜರತ್ ಹಾಮ್ರವರದ್ದು ಎಂದು ಹೇಳುತ್ತಾರೆ. ಹಾಮ್ ಗೊತ್ತಲ್ಲವೇ? ನೂಹ್ ಪೈಗಂಬರರ ಮೂವರು ಮಕ್ಕಳಲ್ಲಿ ಒಬ್ಬರು. ಪ್ರವಾಹದ ನಂತರ ವಿಶ್ವದಲ್ಲಿ ಮನುಕುಲ ವಂಶವು ಈ ಮೂವರ ಮೂಲಕ ಹರಡಿತು ಎಂದು ಹೇಳಲಾಗುತ್ತದೆ. ಅಂತೆಯೇ ಹಜರತ್ ಅಮನನ್ ಎಂಬವರ ಕಬರಿಯೂ ಇದೆ. ಅವರು ದಾವೂದ್ ಪೈಗಂಬರರ ಮಗ ಎಂದು ಹೇಳಲಾಗುತ್ತದೆ. ಪಾಕಿಸ್ತಾನದಲ್ಲಿ ಬೇರೆಯೂ ಹಲವಾರು ಕಬರಿಗಳಿವೆ. ಕೆಲವು ಕಬರಿಗಳ ಮೇಲೆ ಬರೆದಿರುವ ಪೈಗಂಬರರ ಹೆಸರುಗಳನ್ನು ನಾವು ಕೇಳಿಯೇ ಇಲ್ಲ. ಭಾರತದಲ್ಲೂ ಪಾಕಿಸ್ತಾನದಲ್ಲೂ ಈ ಕಬರಿಗಳಿಗೆ ಎರಡು ವಿಷಯಗಳು ಒಂದೇ ರೀತಿಯಾಗಿವೆ. ಒಂದು, ಎಲ್ಲವೂ ತುಂಬಾ ದೊಡ್ಡವು, ಇಂದಿನ ಮನುಷ್ಯರ ಕಬರಿಗಳಿಗಿಂತ ಹಲವಾರು ಪಟ್ಟು ದೊಡ್ಡವು. ಎರಡು, ಇವುಗಳಿಗೆ ಲಿಖಿತ ಇತಿಹಾಸದ ದಾಖಲೆಗಳು ಯಾವುದೂ ಇಲ್ಲ. ಎಲ್ಲವೂ ತಲೆಮಾರುಗಳಿಂದ ಬಂದ ಪಾರಂಪರಿಕ ಕಥೆಗಳು ಮಾತ್ರ. ಆದ್ದರಿಂದ ಈ ಕಬರಿಗಳ ಬಗ್ಗೆ ಒಂದು ಖಚಿತವಾದ ಅಭಿಪ್ರಾಯವನ್ನು ಹೇಳಲು ಯಾರಿಗೂ ಸಾಧ್ಯವಾಗುವುದಿಲ್ಲ. ನೂರು ಶೇಕಡ ನಿಜ ಎಂದು ಹೇಳಲು ಸಾಧ್ಯವಿಲ್ಲ, ತಿರಸ್ಕರಿಸಲು ಸಾಧ್ಯವಿಲ್ಲ. ಇವೆಲ್ಲವನ್ನೂ ಕೇಳಿ ನಿನಗೆ ಏನು ಅನಿಸುತ್ತದೆ? ಈ ಕಬರಿಗಳ ಬಗ್ಗೆ ನಿನ್ನ ಅಭಿಪ್ರಾಯ ಏನು? ನಾನು ಇಲ್ಲಿ ಹೇಳದಿರುವ ಬೇರೆ ಯಾವುದಾದರೂ ಕಬರಿಗಳ ಬಗ್ಗೆ ನಿನಗೆ ಗೊತ್ತಿದೆಯೇ? ಒಂದು ವೇಳೆ ಗೊತ್ತಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹೇಳು. ಈ ಮಾಹಿತಿಗಳು ಇಷ್ಟವಾದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಇತಿಹಾಸ ಮತ್ತು ಜ್ಞಾನ ತುಂಬಿದ ವಿಡಿಯೋಗಳನ್ನು ನೋಡಲು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.